ಹೇಗೆ ಎಲ್ರಿಗೂ ನಮಸ್ಕಾರ. ಸೊ ಬೇಸಿಕಲಿ ಬಂದು ಒಂದು ಲಿಂಕ್ ಇರುತ್ತೆ ಯಾವಾಗಲೂ ಎಲ್ಲ ಡಿಸ್ಕ್ರಿಪ್ಷನ್ ವೀಡಿಯೋ ಒಂದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಆಯಿತಾ. ಅಲ್ಲಿ ಕ್ಲಾಸಸ್ ಏನು ನಡೀತಿದೆ ಇಲ್ಲೇ ಅಪ್ಡೇಟ್ ಆಗಿದೆ. ಸೊ ಲೈವ್ ಕ್ಲಾಸಸ್ ಆಗಲಿ ಏನಾಗಲಿ ವಗೇರ ವಗೇರ ಮತ್ತು ಅಪ್ಕಮಿಂಗ್ ಎಲ್ಲ ಏನಿದೆ ಪ್ಲ್ಯಾನ್ ಇಲ್ಲಿದೆ. ಸೊ ಬೇಸಿಕಲಿ ಬಂದೇನೆಂದರೆ ಒಂದಷ್ಟು ಲಿಂಕ್ಗಳು ಸಪ್ರೇಟ್ ಸಪ್ರೇಟ್ ಕಳಿಸೋರು ಬದಲು ಲಿಂಕ್ನ ಸಿಂಗಲ್ ಕಳಿಸ್ಲಿಕ್ಕೋಸ್ಕರ ಈ ರೀತಿ ಲಿಂಕ್ನ ಕ್ರಿಯೇಟ್ ಮಾಡ್ತಾರೆ. ಎಲ್ರಿಗೂ ಐಡಿಯಾ ಇರುತ್ತೆ. ಐಡಿಯಾ ಇಲ್ಲ ಅಂತಂದರೆ ನೋಡಿ, ಈ ಒಂದು ಲಿಸ್ಟಲ್ಲೇ ಎಲ್ಲ ಒಂದು ಡೀಟೇಲ್ಸ್ಗಳು ಕೊಟ್ಟಿದ್ದೀನಿ. ಮೊದಲನೇದು ಬಂದು ನ್ಯೂಮರಾಲಜಿ ಯಾರು ಕಲಿತೀನಿ ಅಂತ ಕೇಳ್ತಿದ್ದೀರೋ, ಆಫರ್ಸ್ಗಳು ಕೇಳ್ತಾ ಇದ್ದೀರೋ ಅವರಿಗೆ ಇದು ಆಯಿತಾ. ಇದು ನನ್ನ ಬಗ್ಗೆ ಮಾಹಿತಿ ಸ್ವಲ್ಪ ಕೊಟ್ಟಿದ್ದೀನಿ. ಯಾರು ಕನ್ಸಲ್ಟೇಷನ್ ಕೇಳ್ತಿದ್ದೀರೋ ಅವರಿಗಿದು. ಅದಾದಮೇಲೆ ನ್ಯೂಮರಾಲಜಿ ಸಾಫ್ಟ್‌ವೇರ್ ಬಂದು ನಿಮಗೆ ಟೆಲಿಗ್ರಾಮ್ ಗ್ರೂಪ್ಗೆ ಡೈವರ್ಟ್ ಮಾಡುತ್ತೆ. ಅದಾದಮೇಲೆ ಕ್ಲಾಸ್ದೊಂದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ, ಪ್ರೈಸ್ ಆಗಲಿ ಏನಾಗಲಿ ಏನು ಕ್ಲಾಸಸ್ ನಡೀತಾ ಇದೆ ಅಂತ. ನ್ಯೂಮರಾಲಜಿ ಮಾತ್ರ ಫೋಕಸ್ ಮಾಡ್ತಾ ಇದ್ದೀನಿ. ನಾಡಿ ಆಸ್ಟ್ರಾಲಜಿ ಮತ್ತು ಕೆಲವನ್ನ ಇನ್ನಷ್ಟು ಆ್ಯಡ್ ಮಾಡ್ತಾ ಹೋಗಬೇಕು. ವೇದಿಕ್ ಯೋಚನೆ ಮಾಡ್ತಾ ಇದ್ದೀನಿ, ಟೈಮ್ ನನಗೆ ಸರಿ ಇಲ್ಲ ಆ್ಯಡ್ ಮಾಡೋದು, ಸೊ ಬೇಕಾ ಬೇಡ ಅಂತ. ಅದಾದಮೇಲೆ ಬಂದು ಕಾಲ್ ಮಾಡಬೇಕಂದ್ರೆ ಕ್ಲಿಕ್ ಮಾಡ್ತೀರಾ, ಕಾಲ್ ಹೋಗುತ್ತೆ. 12 ರುಪೀಸ್ ಡೊನೇಷನ್ ಬಂದು ಮಂತ್ಲಿ ವೈಸ್ ನಿಮಗೆ ಏನೂ ಮಾಡೋಕ್ಕಾಗಲ್ಲ ಅಂದರೆ ಒಂದು ತಿಂಗಳೊಂದು ಸಂಕಲ್ಪ ಸೇವೆ ರೀತಿಯಲ್ಲಿ ಸೊ ಕಲೆಕ್ಟ್ ಮಾಡ್ತಾ ಇದೆ. ಸೊ ಯಾರದು ಖುಷಿ ಇದೆ ಅವರು ನಂಬಿಕೆ ಇರೋರು ಮತ್ತು ಕೆಲವರು ಯಾರು ಡೊನೇಟ್ ಮಾಡ್ತೀರೋ ಅಂಥವ್ರು ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಬೇಸಿಕಲಿ ಏನಿದನ್ನು ನೀವು ಇಲ್ಲಿ ತಿಳ್ಕೊಬೇಕಂತಂದರೆ, ಉದಾಹರಣೆಗೆ ಎರಡೇ ಲಿಂಕ್ನ ಜಾಸ್ತಿ ಯೂಸ್ ಮಾಡೋದು. ಸಂಖ್ಯಾಶಾಸ್ತ್ರ ಕಲಿಯೋಕೆ ಬಯಸುತ್ತೇನೆ ಅಂತೇನಿದೆ, ಇದನ್ನು ನೀವು ಓಪನ್ ಮಾಡಿದ್ರೆ, ಓಪನೇ ಮಾಡಿ ತೋರಿಸ್ತೀನಿ, ಪುನಃ ಬ್ಯಾಕ್ ಹೊಡಿತೀನಿ ಆಯಿತಾ. ಅಂದರೆ ಜಸ್ಟ್ ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ, ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ನ ಮತ್ತು ಕಂಪ್ಲೀಟ್ ಏನು ಬೇಕು ಎಲ್ಲ ಡೀಟೇಲ್ಸ್ಗಳನ್ನ ಈ ರೀತಿ ನೀವು ಫಿಲ್ ಮಾಡಿ ಕಳಿಸಿ, ಸರಿನಾ. ಇಂಗ್ಲೀಷ್ ಕನ್ನಡ ಎರಡರಲ್ಲೂ ಇರಬೇಕಿತ್ತು, ಬರೀ ಇಂಗ್ಲೀಷಲ್ಲಿದೆ. ಇದನ್ನು ಕನ್ನಡಕ್ಕೆ ಕೂಡ ಟ್ರಾನ್ಸ್ಲೇಟ್ ಮಾಡ್ತೀನಿ. ನೆಕ್ಸ್ಟ್ ಬಂದು ನೋಡಿ, ಇದು ಅಪಾಯಿಂಟ್ಮೆಂಟ್ ಏನಿದೆ ಅಪಾಯಿಂಟ್ಮೆಂಟ್. ಸೊ ಅಪಾಯಿಂಟ್ಮೆಂಟ್ ಮೇಲೆ ಕ್ಲಿಕ್ ಮಾಡೋದು ಕೂಡ ಅದೇ ರೀತಿ ಇದೊಂದು ಲಿಂಕ್ ಓಪನ್ ಆಗುತ್ತೆ. ಸೊ ನಾನು ಡೊನೇಷನ್ ಏನಿತ್ತು ಡೊನೇಷನ್ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಡೊನೇಷನ್ ಅಂತ ನಾನು ಕಲೆಕ್ಟ್ ಮಾಡಲ್ಲ, ಅದೆಲ್ರಿಗೂ ಗೊತ್ತಿರೋದಲ್ಲ. ಸೊ ನನ್ನ ಕನ್ಸಲ್ಟೇಷನ್ ಫೀಸು ಕೂಡ ಫಿಕ್ಸ್ ಇಲ್ಲ ನಂದು. ಸೊ ನೀವು ದಕ್ಷಿಣ ರೂಪದಲ್ಲಿ ದುಡ್ಡು ಹಾಕ್ತೀರಾ, ಪೇ ಕೊಡ್ತೀರಾ, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಒಂದು ಲಿಂಕ್ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಡೀಟೇಲ್ಸ್ಗಳನ್ನ ಫಿಲ್ ಮಾಡ್ತಾ ಹೋಗ್ತೀರಾ. ಸೊ ಕಂಪ್ಲೀಟ್ ಡೀಟೇಲ್ಸ್ಗಳನ್ನ ಅಲ್ಲಿ ನೀವು ಫಿಲ್ ಮಾಡ್ತಾ ಹೋಗ್ತೀರಾ. ಅದಾದಮೇಲೆ ಟೈಮ್ ಬುಕ್ ಆಗುತ್ತೆ. ಟೈಮಲ್ಲಿ ನಾನು ನಿಮಗೆ ರಿಟರ್ನ್ ಕಾಲ್ ಮಾಡಿ ಮಾತಾಡ್ತೀನಿ. ಅದೇ ರೀತಿ ನಡೀತಾ ಇರೋದು. ನೆಕ್ಸ್ಟ್ ಬಂದು ನ್ಯೂಮರಾಲಜಿ ಸಾಫ್ಟ್‌ವೇರ್ ಏನಿದೆ, ಇದು ಕ್ಲಿಕ್ ಮಾಡಿದ್ರೆ ನೀವು ಟೆಲಿಗ್ರಾಮ್ ಗ್ರೂಪ್ ಓಪನ್ ಆಗುತ್ತೆ. ಅಲ್ಲಿ ನೀವು ಜಾಯ್ನ್ ಆಗಿ ಒಂದು 3 ಅವರ್ಸ್ ಆಯಿತಾ ಫ್ರೀಸಿಂಗ್ ಪೀರಿಯಡ್ ಅದು. ಸೊ 3 ಅವರ್ಸ್ ಏನು ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಆಟೋಮೆಟಿಕಾಗಿ ಮೆಸೇಜ್ ಮಾಡೋದು ಹೋಗಿ. ಲಾಸ್ಟಲ್ಲಿ ಬಂದು ಇದೆಲ್ಲ ಏನಿದೆ ಇದೆಲ್ಲನೂ ಕೂಡ ಎಲ್ಲ ಲಿಂಕ್ಗಳು ಕೂಡ ಕ್ಲಿಕ್ ಮಾಡ್ಬೋದು. ಸೊ ನೀವು ಕ್ಲಿಕ್ ಮಾಡಿದ್ರೆ ಕೋರ್ಸ್ ಕಾಂಟೆಂಟ್ ಏನಿದೆ ಅದು, ಇದು ಕೋರ್ಸ್ ಡೀಟೇಲ್ಸ್, ಇದು ಕೋರ್ಸಲ್ಲಿ ಏನಿರುತ್ತೆ, ನೀವೇನು ಕಲಿತೀರಾ ಅಂತ ಅಮೌಂಟ್ ಕೊಟ್ಟಿದ್ದೀನಿ, ನಿಮ್ಮ ಡೀಟೇಲ್ಸ್ ಹಾಕ್ತೀರಾ, ಅದಾದಮೇಲೆ ಪೇ ಮಾಡ್ತೀರಾ. ಪೇ ಮಾಡ್ತಿದ್ದಂಗೆ ಇಮ್ಮಿಡಿಯೇಟಾಗಿ ನಿಮ್ಮನ್ನ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ ಆಯಿತಾ. ಆಟೋಮೆಟಿಕ್ಕಾಗಿ ಅದು ಆ್ಯಡ್ ಆಗುತ್ತೆ. ಸೊ ಎಲ್ಲ ಆಟೋಮೆಟಿಕ್ಕು. ಏನು ಕಾಲ್ ಮಾಡಿ ಮಾತಾಡೋದಕ್ಕೆ ಇದು. ಸೊ ಇದು ನಮ್ಮ ಆಫೀಸ್ ಕಾಲ್ಗೆ ಹೋಗುತ್ತೆ, ಕಾಲ್ ಮಾಡಿ ಮಾತಾಡಿ. ಇದು ಡೊನೇಷನ್ ಲಿಂಕ್, ಪ್ರತಿಯೊಂದು ಕೂಡ ಕ್ಲಿಕ್ ಮಾಡೋವಂಥ ಲಿಂಕು. ಸೊ ವೀಡಿಯೋ ಏನಿದೆ, ವೀಡಿಯೋ ಇಲ್ಲಿದೆ ನಿಮಗೆ, ವಾಚ್ ಮೀ ಅಂತ ಏನಿರುತ್ತೆ ಇದು, ಅದು ನೋಡಿಕೊಂಡು ಮಿಕ್ಕಿ ಸ್ಟೆಪ್ಗಳನ್ನ ಫಾಲೋ ಮಾಡಿ. Thank you.